ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗೆ ತೊಂದರೆ ಆಗುತ್ತೆ ಅಂತ ವಿಷ್ಣು ಸರ್ ಅವರ ಸಿನಿಮಾಗೆ ಟೈಟಲನ್ನು ಕೊಡಲಿಕ್ಕೆ ಚೇಂಬರ್ ಅವರು ನಿರಾಕರಣೆ ಮಾಡಿದ್ರ? ಮಲಯ ಮಾರುತ ಸಿನಿಮಾದ ಮುಹೂರ್ತಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕರೆಸಿ ಅಂತ ಉದಯ್ ಶಂಕರ್ ಅವರು ಯಾಕೆ ಹೇಳಿದರು? ಕತೆ ಹೇಳಿದರೆ ಉದಯ್ ಶಂಕರ್ ಅವರ ರೀತಿ ಹೇಳಬೇಕು ಅಂತ ವಿಷ್ಣು ಸರ್ ಹೇಳಿದ್ಯಾಕೆ? ಈ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳೋಣ ಇವತ್ತಿನ ದಂತಕಥೆಯಲ್ಲಿ. ಸ್ನೇಹಿತರೆ, ಚಿ ಉದಯಶಂಕರ್ ಅವರು ಕನ್ನಡ ಚಿತ್ರರಂಗ ಕಂಡಂತಹ ಒಂದು ಅದ್ಭುತ ಬರಹಗಾರರು. ಭಾಳಷ್ಟು ಸಿನಿಮಾಗಳಿಗೆ ಒಂದು ವಿಶಿಷ್ಟವಾಗಿ ಕತೆಗಳನ್ನು ಕಟ್ಟಿಕೊಟ್ಟಿದ್ದಾರೆ, ಸಂಭಾಷಣೆಯನ್ನು ಬರೆದಿದ್ದಾರೆ, ಅದ್ಭುತವಾದ ಹಾಡುಗಳನ್ನು ಬರೆದಿದ್ದಾರೆ. ಉದಯಶಂಕರ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ತುಂಬ ಆಪ್ತರಾಗಿದ್ದವರು, ಅವರ ಕ್ಯಾಂಪ್ನಲ್ಲಿ ಗುರುತಿಸ್ಕೊಂಡಂಥವರು. ಹೀಗಾಗಿ ಉದಯಶಂಕರ್ ಅವರಿಗೆ ವಿಷ್ಣು ಸರ್ ಜೊತೆ ಒಂದು ಒಳ್ಳೆಯ ಸಂಬಂಧ ಇರಲಿಲ್ಲ ಅನ್ನೋದು ಭಾಳಷ್ಟು ಜನರ ಅನಿಸಿಕೆ. ಆದರೆ ವಿಚಿತ್ರ ಏನಂದರೆ, ವಿಷ್ಣು ಸರ್ ಅವರ ಬಹಳಷ್ಟು ಒಂದು ಉತ್ತಮ ಸಿನಿಮಾಗಳಿಗೆ ಉದಯಶಂಕರ್ ಅವರೇ ಸಂಭಾಷಣೆಯನ್ನು ಬರೆದಿದ್ದಾರೆ. ಉದಯಶಂಕರ್ ಅವರಿಗೆ ವಿಷ್ಣು ಸರ್ ಜೊತೆ ಕೂಡ ಒಂದು ಒಳ್ಳೆಯ ಸಂಬಂಧ ಇತ್ತು. ನಾಗರಹಾವು ಸಿನಿಮಾಗೆ ಸಂಭಾಷಣೆಯನ್ನು ಬರೆದಿದ್ದು ಕೂಡ ಉದಯಶಂಕರ್ ಅವರು. ವಿಷ್ಣು ಸರೇ ಒಂದು ಕಡೆ ಹೇಳಿದ್ದಾರೆ, ರಾಮಾಚಾರಿ ಕ್ಯಾರೆಕ್ಟ್ರು ಅಷ್ಟು ಅದ್ಭುತವಾಗಿ ಬರಲಿಕ್ಕೆ ಪುಟ್ಟಣ್ಣ ಕಣಗಾಲ್ ಅವರು ಹಾಗೂ ಉದಯಶಂಕರ್ ಅವರು ಕಾರಣ ಅಂತ. ಇನ್ನೊಂದು ಕಡೆ ವಿಷ್ಣು ಸರ್ ಹೇಳ್ತಾರೆ, ಕಥೆಯನ್ನು ಹೇಳಿದರೆ ಉದಯಶಂಕರ್ ರೀತಿ ಹೇಳಬೇಕು, ಹದಿನೈದು ನಿಮಿಷದಲ್ಲಿ ಎರಡೂವರೆ ತಾಸಿನ ಸಿನಿಮಾ ನಮ್ಮ ಕಣ್ಣ ಮುಂದೆ ಬರುತ್ತೆ. ಆ ಕಥೆಯನ್ನು ಕೇಳಿದ ನಂತರ ನಮ್ಮ ಕ್ಯಾರೆಕ್ಟರ್ ಯಾವ ರೀತಿ ಇದೆ, ಈ ಸಿನಿಮಾವನ್ನು ಮಾಡಬೇಕೋ ಬೇಡವೋ, ಅಥವಾ ಸಿನಿಮಾ ಮಾಡೋದಾದರೆ ಈ ಕ್ಯಾರೆಕ್ಟರ್ಗೆ ಯಾವ ರೀತಿ ಒಂದು ಸಿದ್ಧತೆಯನ್ನು ಮಾಡ್ಕೋಬೇಕು, ಇದೆಲ್ಲ ಅವ್ರ ಕಥೆಯಲ್ಲೇ ನಮಗೆ ತಿಳಿದುಬಿಡುತ್ತೆ ಅಂತ. ಇನ್ನು ಸಾಹಸ ಸಿಂಹ ಈ ಸಿನಿಮಾ ಎಷ್ಟು ಯಶಸ್ವಿ ಚಿತ್ರ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಆರಂಭದಲ್ಲಿ ಈ ಸಿನಿಮಾದ ಒಂದು ಟೈಟಲನ್ನು ರಿಜಿಸ್ಟರ್ ಮಾಡಬೇಕಿದ್ರೆ ಈ ಸಿನಿಮಾದ ತಂಡ ತುಂಬ ಕಷ್ಟಪಡಬೇಕಾಯಿತು. ಆ ಸಮಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕೆರಳಿದ ಸಿಂಹ ಅಂತ ಒಂದು ಸಿನಿಮಾ ಬರ್ತಾಯಿತ್ತು. ಈ ಸಿನಿಮಾಗೆ ಏನಾದ್ರು ತೊಂದರೆ ಆಗ್ಬೋದು ಅಂತ ಚೇಂಬರ್ ಅವರು ಆಗ ಸಿಂಹ ಅಂತ ಒಂದು ಟೈಟಲ್ ಇರೋ ಯಾವುದೇ ಸಿನಿಮಾಗಳಿಗೆ ಒಂದು ಅವಕಾಶವನ್ನು ಕೊಡ್ತಾ ಇರಲಿಲ್ಲ. ಇಂಥ ಸಮಯದಲ್ಲಿ ಸಾಹಸ ಸಿಂಹ ಅಂತ ಟೈಟಲ್ ರಿಜಿಸ್ಟರ್ ಮಾಡೋಕ್ಕೆ ಹೋದಾಗ ಮೊದಲಿಗೆ ಇದಕ್ಕೆ ನಿರಾಕರಣೆ ಮಾಡಲಾಯಿತು. ನಂತರ ಬಹಳ ಗಲಾಟೆ ಮಾಡಿ ಒಂದು ಹೋರಾಟದ ನಂತರ ಈ ಟೈಟಲ್ ಸಿಗುತ್ತೆ. ಹಾಗಾದರೆ ಈ ಸಿನಿಮಾಗೆ ಇದೇ ಟೈಟಲ್ ಬೇಕಿತ್ತಾ? ಸಾಹಸ ಸಿಂಹ ಒಂದು ಸಿನಿಮಾದ ಕತೆ ಚಕ್ರವ್ಯೂಹ ಅಂತ ಒಂದು ಕಾದಂಬರಿಯ ಮೇಲೆ ಆಧಾರವಾಗಿತ್ತು. ಆದರೆ ಆ ಸಮಯದಲ್ಲಿ ಚಕ್ರವ್ಯೂಹ ಅಂತ ಸಿನಿಮಾ ಮೊದಲೇ ಬಂದ್ಬಿಟ್ಟಿತ್ತು. ಹೀಗಾಗಿ ಈ ಸಿನಿಮಾಗೆ ಇದೇ ಒಂದು ಟೈಟಲ್ ಬೇಕು ಅಂತ ಸಿನಿಮಾ ತಂಡದವರು ಒಂದು ಪ್ರಯತ್ನವನ್ನು ಪಟ್ಟಿದ್ದರು. ನಂತರ ಈ ಸಿನಿಮಾ ಯಾವ ರೀತಿ ಒಂದು ಯಶಸ್ವಿ ಆಯಿತು, ಹಾಗೆಯೇ ಈ ಸಿನಿಮಾದ ಟೈಟಲ್ಲು ವಿಷ್ಣು ಸರ್ ಅಭಿಮಾನಿಗಳಿಗೆ, ಕರ್ನಾಟಕದ ಒಂದು ಜನತೆಗೆ ಎಷ್ಟು ಇಷ್ಟ ಆಯಿತು ಅನ್ನೋದು ನಿಮಗೆ ಗೊತ್ತೇ ಇದೆ. ವಿಷ್ಣು ಸರ್ ಅವರು ಈ ಸಿನಿಮಾದ ನಂತರ ಸಾಹಸ ಸಿಂಹ ಅಂತಲೇ ಕರೆಯಲ್ಪಟ್ಟರು. ಅವರಿಗೆ ಇದೊಂದು ಬಿರುದಾಯಿತು. ಹಾಗಾಗಿ ಈ ಟೈಟಲ್ಗೆ ಇಷ್ಟು ಹೋರಾಟ ಪಟ್ಟಿದ್ದು ಸಾರ್ಥಕವಾಯಿತು. ಇನ್ನು ಜಿಮ್ಮಿಗಲ್ಲು ಸಿನಿಮಾ ಕೂಡ ನಿಮಗೆ ಗೊತ್ತಿದೆ.
ವಿಷ್ಣು ಸರ್ ಅವರು ಒಮ್ಮೆ ಮಾತಾಡ್ತಾ ಉದಯ್ ಶಂಕರ್ ಅವ್ರ ಹತ್ರ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ಇದು ನನ್ನ ಜೀವನದ ಫಿಲಾಸಫಿ ಅಂತ ಹೇಳಿದ್ರಂತೆ. ಆ ಸಾಲುಗಳನ್ನೇ ಸಿನಿಮಾದ ಹಾಡನ್ನಾಗಿ ಪರಿವರ್ತನೆ ಮಾಡ್ತಾರೆ ಉದಯ್ ಶಂಕರ್ ಅವರು. ಈ ಹಾಡು ಕೂಡ ವಿಷ್ಣು ಸರ್ ಅವರಿಗೆ ಒಂದು ವಿಶೇಷವಾದ ಇಮೇಜನ್ನು ತಂದುಕೊಡುತ್ತೆ. ಹಾಗಾಗಿ ಈ ಒಂದು ಹಾಡಿನಲ್ಲೂ ಉದಯ್ ಶಂಕರ್ ಅವರ ಪಾತ್ರ ತುಂಬ ದೊಡ್ಡದಾಗಿದೆ. ಇನ್ನು ವಿಷ್ಣು ಸರ್ ಹಾಗೂ ಉದಯ್ ಶಂಕರ್ ಅವರ ಒಂದು ಒಡನಾಟದ ಬಗ್ಗೆ ತಿಳ್ಕೋಬೇಕಿದ್ರೆ ಮಲೆಯ ಮಾರುತ ಸಿನಿಮಾದ ಬಗ್ಗೆ ನಾವು ಹೇಳಲೇಬೇಕಾಗುತ್ತೆ. ಕೆ ಎಸ್ ಎಲ್ ಸ್ವಾಮಿಯವರು ಬಹಳ ಸಮಯದಿಂದ ಒಂದು ಸಂಗೀತ ಪ್ರಾಧಾನಿಕವಾದ ಸಿನಿಮಾ ಮಾಡಬೇಕು ಅಂತ ಓಡಾಡ್ತಾ ಇರ್ತಾರೆ. ಯೇಸುದಾಸ್ ಅವರು ಅವರಿಗೆ ತಮ್ಮ ಗುರುಗಳ ಕಥೆಯನ್ನು ಒಮ್ಮೆ ಹೇಳಿರ್ತಾರೆ. ಯೇಸುದಾಸ್ ಅವರ ಗುರುಗಳು ಚೆಂಬರ್ ವೈದ್ಯನಾಥ ಭಾಗವತರು. ಇವರಿಗೆ ಒಮ್ಮೆ ಇದ್ದಕ್ಕಿದ್ದಂತೆ ಧ್ವನಿ ಹೋಗ್ಬಿಡುತ್ತೆ. ಆಗ ಈ ಚೆಂಬರ್ ವೈದ್ಯನಾಥ ಭಾಗವತರು ತಿರುವಾಯೂರಿನ ದೇವಸ್ಥಾನದಲ್ಲಿ ಸುಮಾರು ನಲವತ್ತೊಂದು ದಿನಗಳ ಕಾಲ ಪ್ರತಿದಿನ ದೇವಿಯ ಬಗ್ಗೆ ಒಂದು ಕೀರ್ತನೆಯನ್ನು ಬರೆದು ಪ್ರಾರ್ಥನೆ ಮಾಡ್ತಾರೆ. ನಲವತ್ತೆರಡನೇ ದಿನ ಇವರಿಗೆ ಧ್ವನಿ ವಾಪಸ್ ಬರುತ್ತೆ. ಇದು ಈ ಮಲೆಯ ಮಾರುತ ಸಿನಿಮಾದ ಕಥೆಯ ಒಂದು ಎಳೆ. ಇದು ನಿಜವಾಗಿ ನಡೆದಂತಹ ಘಟನೆ. ಈ ಘಟನೆಯನ್ನು ಯೇಸುದಾಸ್ ಅವರು ಕೆ ಎಸ್ ಎಲ್ ಸ್ವಾಮಿಯವ್ರ ಹತ್ರ ಹೇಳಿದಾಗ ಕೆ ಎಸ್ ಎಲ್ ಸ್ವಾಮಿಯವರಿಗೆ ಇದನ್ನ ಯಾಕೆ ನಾವು ಸಿನಿಮಾ ಮಾಡಬಾರ್ದು ಅಂತ ಅನಿಸಿರುತ್ತೆ. ಹಾಗಾಗಿ ಈ ಸಿನಿಮಾವನ್ನು ವಿಷ್ಣು ಸರ್ ಜೊತೆ ಮಾಡೋಣ, ಅವರ ಕಾಲ್ ಶೀಟ್ ಕೇಳೋಣ ಅಂತ ಅವರು ವಿಷ್ಣು ಸರ್ ಮನೆ ಕಡೆ ಬಂದಿರ್ತಾರೆ. ಇದೇ ಸಮಯದಲ್ಲಿ ಪ್ರೊಡ್ಯೂಸರ್ ಅಂತಹ ಸಿ ವಿ ಎಲ್ ಶಾಸ್ತ್ರಿಗಳು ಕೂಡ ವಿಷ್ಣು ಸರ್ ಅವರ ಮನೆಗೆ ಬಂದಿರ್ತಾರೆ. ಅವರು ಕೆ ಎಸ್ ಎಲ್ ಸ್ವಾಮಿಯವ್ರ ಹತ್ರ ಯಾಕೆ ಬಂದಿದ್ದೀರಿ ಏನು ಅಂತ ವಿಚಾರಿಸ್ತಾರೆ. ಈ ರೀತಿ ಒಂದು ಸಿನಿಮಾ ಇದೆ ಮಾಡಬೇಕು ಅಂತ ಇವರು ಸಿ ವಿ ಎಲ್ ಶಾಸ್ತ್ರಿ ಅವ್ರ ಹತ್ರ ಹೇಳ್ತಾರೆ. ಆದರೆ ವಿಷ್ಣು ಸರ್ ಅವ್ರ ಹತ್ರ ಕಾಲ್ ಶೀಟ್ ಕೇಳಿದಾಗ ವಿಷ್ಣು ಸರ್ ಅವರು, ನಾನೀಗ ಗುರುಗಳ ಸಿನಿಮಾ ಒಪ್ಕೊಂಡ್ಬಿಟ್ಟಿದ್ದೀನಿ, ಇದಾದ ನಂತರ ನಿಮ್ಮಲ್ಲಿ ಯಾರು ಸಿನಿಮಾ ಮಾಡ್ತೀನಿ ಅಂತ ನೀವೇ ನಿರ್ಧಾರ ಮಾಡ್ಕೊಳ್ಳಿ, ಅವ್ರ ಜೊತೆ ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನು ಈ ಗುರುಗಳ ಸಿನಿಮಾ ಯಾವುದು ಅಂದರೆ ಪುಟ್ಟಣ್ಣ ಕಣಗಾಲ್ ಅವರ ಚಿಕ್ಕವೀರ ರಾಜೇಂದ್ರ. ಪುಟ್ಟಣ್ಣ ಕಣಗಾಲ್ ಅವರು ಋಣಮುಕ್ತಳು ಸಿನಿಮಾ ಮಾಡಬೇಕಿದ್ರೆ ವಿಷ್ಣು ಸರ್ ಅವರು ಒಂದು ಕಂಡೀಷನ್ ಹಾಕಿರ್ತಾರೆ. ಗುರುಗಳೇ, ನಿಮ್ಮ ಸಿನಿಮಾಗೆ ನೀವು ಭಾರತೀಯನ್ನು ತಗೊಳ್ಳಿ, ನಂದೇನೂ ಅಭ್ಯಂತರ ಇಲ್ಲ, ಆದರೆ ನನಗೊಂದು ಚಿಕ್ಕ ರೋಲ್ ಕೊಡಿ ಅಂತ ಕೇಳಿರ್ತಾರೆ. ಆಗ ಪುಟ್ಟಣ್ಣ ಕಣಗಾಲ್ ಅವರು ಚಿಕ್ಕವೀರ ರಾಜೇಂದ್ರ ಅಂತ ಒಂದು ಸ್ಕ್ರಿಪ್ಟ್ ಇದೆ, ಅದಕ್ಕೆ ನೀನೇ ನಾಯಕ, ನಿನ್ನ ಜೊತೆನೇ ಸಿನಿಮಾ ಮಾಡ್ತೀನಿ ಅಂತ ಹೇಳಿರ್ತಾರೆ. ಹೀಗಾಗಿ ಈ ಸಿನಿಮಾವನ್ನು ಒಪ್ಕೊಂಡಂತಹ ವಿಷ್ಣು ಸರ್ ಅವರು ಸಿ ವಿ ಎಲ್ ಶಾಸ್ತ್ರಿಗಳ ಹತ್ರ ಮತ್ತು ಕೆ ಎಸ್ ಎಲ್ ಸ್ವಾಮಿಗಳ ಹತ್ರ ಈ ರೀತಿ ಹೇಳಿರ್ತಾರೆ. ಆದರೆ ದುರದೃಷ್ಟ ನೋಡಿ, ಮಸಣದ ಹೂವು ಸಿನಿಮಾ ಮಾಡಬೇಕಿದ್ರೆ ಪುಟ್ಟಣ್ಣ ಕಣಗಾಲ್ ಅವರು ತೀರ್ಕೊಬಿಡ್ತಾರೆ. ಹೀಗಾಗಿ ಈ ಚಿಕ್ಕವೀರ ರಾಜೇಂದ್ರ ಸಿನಿಮಾ ಸೆಟ್ ಇರಲ್ಲ. ಇಂಥ ಸಮಯದಲ್ಲಿ ವಿಷ್ಣು ಸರ್ ಅವರು ಸಿ ವಿ ಎಲ್ ಶಾಸ್ತ್ರಿಗಳನ್ನು ಕರೀತಾರೆ. ಅವ್ರ ಹತ್ರ ಈಗ ನೋಡಿ ಚಿಕ್ಕವೀರ ರಾಜೇಂದ್ರ ಸಿನಿಮಾ ನಿಂತು ಹೋಗಿದೆ, ಹೀಗಾಗಿ ಸಮಯ ಇದೆ, ನೀವೊಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆ ಸಿನಿಮಾವನ್ನು ಈಗ ಮಾಡೋಣ ಅಂತ ಹೇಳ್ತಾರೆ. ಸಿ ವಿ ಎಲ್ ಶಾಸ್ತ್ರಿಗಳಿಗೆ ಈ ಹೊತ್ತಿನಲ್ಲಿ ಕೆ ಎಸ್ ಎಲ್ ಸ್ವಾಮಿಯವರು ನೆನಪಾಗ್ತಾರೆ. ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಈಗ ನಾವು ಒಂದು ಆ ಸಂಗೀತ ಪ್ರಾಧಾನಿಕವಾದ ಸಿನಿಮಾವನ್ನು ಮಾಡೋಣ ಅಂತ ಕೇಳ್ತಾರೆ. ಕೆ ಎಸ್ ಎಲ್ ಸ್ವಾಮಿಗಳು ವಿಷ್ಣು ಸರ್ ಹತ್ರ ಈ ರೀತಿ ಒಂದು ಸಂಗೀತಗಾರನ ಕಥೆ ಇದೆ, ಇದು ನಿಮ್ಮ ಹತ್ರ ಆಗುತ್ತಾ ಅಂತ ಕೇಳ್ತಾರೆ. ಆಗ ವಿಷ್ಣು ಸರ್ ಅವರು, ನೀವು ಕಥೆಯನ್ನು ಉದಯ್ ಶಂಕರ್ ಅವ್ರ ಹತ್ರ ಬರೆಸಿದ್ರೆ ಇದು ಸಾಧ್ಯ ಆಗುತ್ತೆ, ಉದಯ್ ಶಂಕರ್ ಅವರು ನನಗೆ ಯಾವುದೇ ರೀತಿಯ ರೋಲನ್ನು ಕೂಡ ಸೂಟ್ ಆಗೋ ರೀತಿ ಒಂದು ಕಥೆಯನ್ನು ಬರೀತಾರೆ ಅಂತ ಹೇಳ್ತಾರೆ. ಇಷ್ಟು ಒಂದು ನಂಬಿಕೆಯನ್ನು ವಿಷ್ಣು ಸರ್ ಅವರು ಉದಯ್ ಶಂಕರ್ ಅವರ ಮೇಲೆ ಇಟ್ಟಿದ್ದರು. ಇಷ್ಟೊಂದು ಚಿಕ್ಕ ಕಥೆಯ ಎಳೆಯನ್ನು ಇಟ್ಟುಕೊಂಡು ಅದಕ್ಕೆ ಬೇರೆ ಕ್ಯಾರೆಕ್ಟರ್ಗಳನ್ನು ಸೇರಿಸಿ ಒಂದು ಪ್ರೇಮ ಕಥೆಯನ್ನು ರೆಡಿ ಮಾಡಿ ಉದಯ್ ಶಂಕರ್ ಅವರು ಅದ್ಭುತವಾಗಿ ಒಂದು ಸಿನಿಮಾದ ಕಥೆಯನ್ನು ಸಿದ್ಧ ಮಾಡ್ತಾರೆ. ಈ ಸಿನಿಮಾದ ಒಂದು ಮುಹೂರ್ತಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಕರೆಸಿ ಅಂತ ಉದಯ್ ಶಂಕರ್ ಅವರು ಕೆ ಎಸ್ ಎಲ್ ಸ್ವಾಮಿಗಳಿಗೆ ಒಂದು ಸಲಹೆಯನ್ನು ಕೊಡ್ತಾರೆ. ಅದ್ರ ಜೊತೆಗೇನೆ ಯಾಕೆ ಅವ್ರನ್ನ ಕರೆಸ್ಬೇಕು ಅಂತ ಒಂದು ವಿಷಯವನ್ನು ಕೂಡ ಹೇಳ್ತಾರೆ. ಹೊರಗಡೆ ಈ ಎರಡು ನಟರ ಬಗ್ಗೆ ಒಂದಷ್ಟು ವದಂತಿಗಳಿವೆ, ಅವ್ರ ಬಗ್ಗೆ ಊಹಾಪೋಹಗಳು ತುಂಬ ಇವೆ. ಹಾಗಾಗಿ ಇಂಥ ಸಮಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಸಿನಿಮಾದ ಮುಹೂರ್ತಕ್ಕೆ ಬಂದರೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಂತಾಗತ್ತೆ, ಸಾಧ್ಯವಾದಷ್ಟು ಒಂದು ಗಲಾಟೆಯನ್ನು ಕಡಿಮೆ ಮಾಡಿದಾಗತ್ತೆ ಅಂತ ಹೇಳ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರು ಈ ಸಿನಿಮಾದ ಮುಹೂರ್ತಕ್ಕೆ ಬರ್ತಾರೆ. ಚೌಡಯ್ಯ ಹಾಲ್ನಲ್ಲಿ ಒಂದು ಮುಹೂರ್ತ ಇರುತ್ತೆ, ಸಂಗೀತ ಕಚೇರಿಯ ಒಂದು ಸೀನ್ ಶೂಟ್ ಆಗಬೇಕಾಗಿರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲವನ್ನು ನೋಡಿ ಉದಯಶಂಕರ್ ಅವ್ರನ್ನ ಕರೆದು, ಸಿನಿಮಾ ತುಂಬ ಚೆನ್ನಾಗಿ ಬರ್ತಿದೆ, ಆದರೆ ಒಂದು ಸಮಸ್ಯೆ ಇದೆ. ನೀವು ಮಾಡ್ತಿರೋದು ಕರ್ನಾಟಕ ಸಂಗೀತವನ್ನು ಕಲಿತಂತಹ ಒಂದು ಸಂಗೀತಗಾರನ ಸಿನಿಮಾ, ಆದರೆ ವಿಷ್ಣುವರ್ಧನ್ ಅವರು ತಾಳ ಹಾಕ್ತಿರೋದು ಹಿಂದೂಸ್ತಾನಿ ಸಂಗೀತದ ಒಂದು ಪದ್ಧತಿ. ಇದನ್ನು ಒಂಚೂರು ಬದಲು ಮಾಡ್ಕೊಳ್ಳಿಕ್ಕೆ ಹೇಳಿ, ನಾನು ಹೇಳಿದೆ ಅಂತ ಹೇಳಬೇಡಿ, ತಪ್ಪು ಸಂದೇಶ ಹೋಗುತ್ತೆ, ಆದರೆ ಈ ವಿಷಯವನ್ನು ಅವರಿಗೆ ಮನದಟ್ಟು ಮಾಡಿ ಅಂತ ಹೇಳ್ತಾರೆ. ಉದಯ್ ಶಂಕರ್ ಅವರು ವಿಷ್ಣು ಸರ್ ಹತ್ರ ಬಂದು ಡಾಕ್ಟರ್ ರಾಜ್ಕುಮಾರ್ ಅವರು ಈ ರೀತಿ ಹೇಳಿದ್ದಾರೆ ಅಂತಲೇ ಹೇಳ್ತಾರೆ. ವಿಷ್ಣು ಸರ್ ಅವರು ಕೂಡ ಈ ರೀತಿ ಒಂದು ತಪ್ಪಾಗಿದೆ ಅಂತ ತಿಳಿದಾಗ ಅದನ್ನು ತಿದ್ದುಕೊಂಡು ಕರ್ನಾಟಕ ಸಂಗೀತ ಒಂದು ಪದ್ಧತಿಯಲ್ಲಿ ಯಾವ ರೀತಿ ಒಂದು ತಾಳವನ್ನು ಹಾಕ್ತಾರೆ ಅಂತ ಕಲ್ತ್ಕೊಳ್ತಾರೆ. ಆರ್ ಕೆ ಸೂರ್ಯನಾರಾಯಣ ಅನ್ನೋರು ಒಬ್ಬ ಸಂಗೀತಗಾರರ ಮಾರ್ಗದರ್ಶನದಲ್ಲಿ ಈ ಸಿನಿಮಾದ ಶೂಟಿಂಗ್ಗಳು ನಡೀತಾ ಇರ್ತವೆ. ಅವ್ರ ಹತ್ರ ವಿಷ್ಣು ಸರ್ ಅವರು ತುಂಬ ಶ್ರದ್ಧೆಯಿಂದ ಹೇಗೆ ಒಂದು ಕರ್ನಾಟಕ ಸಂಗೀತ ಪದ್ಧತಿಯಲ್ಲಿ ತಾಳವನ್ನು ಹಾಕ್ತಾರೆ ಅನ್ನೋದನ್ನು ಕಲ್ತ್ಕೊಳ್ತಾರೆ. ನಂತರ ಈ ಸಿನಿಮಾದಲ್ಲಿ ಎಷ್ಟು ಒಂದು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಈ ಸಿನಿಮಾ ಕೂಡ ಒಂದು ಯಶಸ್ವಿ ಚಿತ್ರವಾಗುತ್ತೆ. ವಿಷ್ಣು ಸರ್ ಅವರ ಒಂದು ಕೆರಿಯರ್ನಲ್ಲಿ ಒಂದು ವಿಶೇಷವಾದ ಚಿತ್ರವಾಗಿ ಮಲಯ ಮಾರುತ ಸಿನಿಮಾ ಉಳಿಯುತ್ತೆ. ಈ ಮಲಯ ಮಾರುತ ಒಂದು ಸಿನಿಮಾದ ಮುಹೂರ್ತದ ಘಟನೆ ಹೊರಗಡೆ ಏನೇ ಇರಲಿ, ಡಾಕ್ಟರ್ ರಾಜ್ಕುಮಾರ್ ಹಾಗೂ ವಿಷ್ಣು ಸರ್ ಅವರ ನಡುವೆ ಯಾವ ರೀತಿ ಒಂದು ಒಡನಾಟ ಇತ್ತು ಅನ್ನೋದನ್ನು ನಮಗೆ ತಿಳಿಸ್ಕೊಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ಶೇರ್ ಮಾಡಿ. ಈ ರೀತಿಯ ಇನ್ನಷ್ಟು ಕುತೂಹಲಭರಿತವಾದ ವಿಷಯಗಳನ್ನು ನೀವು ತಿಳ್ಕೋಬೇಕು ಅಂತಿದ್ದರೆ ನಮ್ಮ Kannada Manikya ಯೂಟ್ಯೂಬ್ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.